ಹೆಸರೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ
ಅಲ್ವಾ?
ಅಂದ್ರೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕನ್ನಡ
ಇಲ್ಲ, ಅದಲ್ಲ, ಅವ್ರ ಜೊತೆನಲ್ಲಿ ಕಮ್ಯುನಿಕೇಶನ್ ಕೂಡ ಇರ್ಬೇಕಾಗ್ತದೆ.
ಅಭಿನಂದನೆ ಸಲ್ಲಿಸೋಕೆ ಇಲ್ಲಿ ಕರೆದಿದ್ದೀನಿ. ಅಲ್ಲಿಗೆ ಅಷ್ಟಿಗೆ ಮುಗಿಸಿ. ಸರ್ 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 ಸತೀಶ್ ಅವರೇ, ತಮ್ಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್ ಈಗ
ಮಾತಾಡ್ತೀನಿ
ಸಾಹೇಬ್ರೆ, ಈಗ ತಮ್ಮಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಓನ್ಲಿ ಇಲ್ಲಿ ನಮಗೇನು ಘೋಷಣೆಗಳಾಗಿದೆಯೋ ಅದನ್ನು ನಿಮ್ಮಲ್ಲಿ ವ್ಯಕ್ತಪಡಿಸಿ
ಸರ್.
ಸರ್, ಇನ್ನೊಂದು ವೇದಿಕೆಯಲ್ಲಿ ಮಾತಾಡಿ ಸರ್ ಅದನ್ನೆಲ್ಲ.
ಸರ್, ಒಂದು ವಿಚಾರ ನಾನು ನೇರವಾಗಿ ಹೇಳ್ತೀನಿ. ಯಾವುದೇ ಸಂದರ್ಭದಲ್ಲೂ ಕನ್ನಡಕ್ಕೆ ಅವಮಾನ ಆದರೆ ಅದನ್ನು ಸಹಿಸ್ಕೊಳ್ಳೋದಿಲ್ಲ, ಅದು ರಾಜಿನೂ ಇಲ್ಲ ಸರ್.
ಸಾಧ್ಯವಾದ್ರೆ ನೀವು ಫಿಲ್ಮ್ ಫೆಸ್ಟಿವಲ್ ಕಡೆ ಹೋಗಿದ್ರಿ ಅನ್ಕೋತೀನಿ ನಾನು.
ಹೋಗಿದ್ದೆ.
ಕನ್ನಡ ಯಾಕೆ ಹಿಂಗ್ ತಪ್ಪು ಬರ್ದಿದ್ದೀರಾ?
ಯಾರು ಸಾಧು ಕೋಕಿಲ ಅವ್ರ ಹತ್ರ?
ಅಲ್ಲ ಸರ್, ಬುಕ್
ಇಲ್ಲ,
ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವಂತವ್ರಿಗೆ ಯಾರಿಗೂ ಕನ್ನಡನೇ ಬರಲ್ಲ
ಸರ್. ನಾನು
ಸರ್, kannada ಬರುವಂತ ಸ್ಟೂಡೆಂಟ್ಸ್, ಇಂಗ್ಲಿಷ್ ಮಾತಾಡುವಂತ ಕನ್ನಡಿಗರು ಯಾರು ಸರ್? ಸ್ಟೂಡೆಂಟ್ಸ್ ಕನ್ನಡಿಗರಿಗೆ ವೇದಿಕೆ ಕೊಡ್ಬೋದಲ್ವಾ ಸರ್? ಕರ್ನಾಟಕದ ಕನ್ನಡಿಗರ ತೆರಿಗೆ ದುಡ್ಡನ್ನ ಬೇರೆಯವ್ರಿಗೆ ಯಾಕೆ ಕೊಡ್ಬೇಕು ಸರ್?
ಅಣ್ಣ, ಇನ್ನೊಂದು ವೇದಿಕೆಯಲ್ಲಿ ಮಾತಾಡಿ, ವೇದಿಕೆ ಕರೀತೀನಿ, ಮಾತಾಡೋಣ.
ಮುಂದೆ ಚರ್ಚೆ
ಅಲ್ಲ, ಇನ್ನೊಂದು ಇಲ್ಲೇ ಹೇಳ್ಬಿಡಿ.
ಈಗ ನಾವು ಹೋದಾಗೆಲ್ಲ kannada ಮಾತಾಡೋದು, ಯಾರಿಗೆ ಇಂಗ್ಲೀಷಲ್ಲಿ ಮಾತಾಡೋದು ಗೊತ್ತಿಲ್ಲ.
ಸರ್, ಅವ್ರು ಟ್ರೈನಿಂಗ್ ಕೊಡ್ಬೇಕು ಅಂತಂದ್ರೆ ಬೇರೆ ಇನ್ಸ್ಟಿಟ್ಯೂಟ್ಗಳಿದೆ, ಅಲ್ಲಿ ಕೊಡ್ಲಿ. ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ ಅಲ್ಲ, ಬೇರೆ ಭಾಷೆಯವ್ರಿಗೆ ಟ್ರೈನಿಂಗ್ ಕೊಡೋದು PRO ಇದ್ರಲ್ಲಿ, ಗ್ರೂಪ್ ಅಲ್ಲಿ ಎಲ್ಲ. ಅವ್ರಿಗೆ ನಮ್ ಕನ್ನಡದವ್ರನ್ನ ಹಾಕಕ್ಕೆ ಹೇಳಿ ಫಸ್ಟ್.
ಅಲ್ಲ, ಮುಂದಿನ ದಿನಗಳಲ್ಲಿ, ಅಲ್ಲ, ಮುಂದಿನ ದಿನಗಳಲ್ಲಿ ಚರ್ಚೆ ಆಗುತ್ತೆ ಅಲ್ಲ, ಅಕಾಡೆಮಿ ಜೊತೆ ಮುಂದಿನ ದಿನಗಳಲ್ಲಿ ಚರ್ಚೆ ಆಗುತ್ತೆ.
ಸರ್. ಒಬ್ಬರು ಮಾತಾಡಿ.
ಚರ್ಚೆದಲ್ಲಿ ಇವಾಗ ಏನು ನ್ಯೂನ್ಯತೆಗಳು ಕಾಣಿಸಿದ್ಯೋ ಅದೆಲ್ಲ ನಾವು ಚರ್ಚೆ ಮಾಡ್ತೀವಿ. ಇವಾಗೆಲ್ಲ ಗೊತ್ತಾಯ್ತು ಏನೇನು ಆಯ್ತು ಅದನ್ನೆಲ್ಲ ಮುಂದಿನ ಇದು ಬಂದಾಗ ನಾವೆಲ್ಲದಕ್ಕೂ ಸರಿಪಡಿಸೋಕೆ ವ್ಯವಸ್ಥೆಗಳು ಮಾಡ್ತೀವಿ. ಇವಾಗ ಮುಖ್ಯವಾಗಿ ನಮಗೆ 200 ರುಪೀಸ್ ಟಿಕೆಟ್, ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರಬೇಕು. ಮುಖ್ಯವಾಗಿ ನಮ್ಗೆ ಅದು ಬೇಕಾಗಿತ್ತು. ಯಾಕೆ ಏನೇ ನಾವು ಮಾಡಿದ್ರು ಕೂಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಡನಾಗ್ತಿತ್ತು. ಕೆಲವು ಯಾವುದೇ ಒಂದು ಪಿಕ್ಚರ್ ಬಂದರೂ ಕೂಡ 500 ರೂಪಾಯಿ ಮೇಲೆ ಇರ್ತಿತ್ತು ಟಿಕೆಟು. ಎರಡನೇ ವಾರದ 300 ರೂಪಾಯಿ ಇಡ್ತಿದ್ರು. ಫಸ್ಟ್ ವೀಕೆ ದುಡ್ಡುಗಳೆಲ್ಲ ಪ್ರೇಕ್ಷಕರು ದುಡ್ಡುಗಳು ಕೊಡ್ತಾಯಿದ್ರು. ಸೊ ಇವಾಗ 1,000 ಬೇರೆ ಒಂದು ಹೊರ ರಾಜ್ಯದ ಪಿಕ್ಚರ್ಗಳು ಬಂದಾಗ 1,000 2,000 ಅದು ನಮ್ಗೆ ಅನುಕೂಲ ಆಗ್ತಾಯಿದೆ. ಪ್ರೇಕ್ಷಕರಿಗೆ ಭಾಳ ಅನುಕೂಲ ಆಗುವಂಥದ್ದು ಇಂಪಾರ್ಟೆಂಟ್ ಮುಖ್ಯವಾಗಿ ಇರೋ ಟಿಕೆಟು. ಆ ಒಂದು ಟಿಕೆಟ್ ವಿಷಯಗಳು ಇವೆಲ್ಲ ಹೇಳೋಕ್ಕೆ ತಾವು ಶುಭಾಶಯಗಳು ತಿಳಿಸಿ ಕರ್ಸಿ.
ಸರ್, ನಿಮ್ಮ ಅಕಾಡೆಮಿ ನಿಮ್ಮ ಕೂಸು ಅಂತ ಹೇಳಿದ್ರೆ, ಕೂಸು ಅಂತ ಹೇಳ್ತೀರಾ, ಪ್ರತಿ ವರ್ಷ ನಿಮ್ ಕೂಸು ತಪ್ಪು ಮಾಡ್ತಾನೆ ಇದ್ದಾರೆ, ಕಿವಿ ಹಿಂಡೋದಿಲ್ಲ, ಬುದ್ಧಿ ಕಲ್ಸೋದಿಲ್ಲ ಆಗಿದೆ.
ಇಲ್ಲ, ಈ ಸಲ ಖಂಡಿತ, ಈ ಮುಂದಿನ ಸಲ ನೋಡಪ್ಪ, ಖಂಡಿತ ಈಗ ಏನಾಗೆಲ್ಲ ಸರಿ ಮಾಡ್ತೀವಿ.
ಈಗ ವಾಣಿಜ್ಯ ಮಂಡಳಿ ಮೀಟಿಂಗ್ ಹೋಗ್ಲೇಬೇಕು ಅಕಾಡೆಮಿಗೆ.
ನೀವು ವೇದಿಕೆ ಮೇಲೆ ಕೂತ್ಕೊಂಡು ಮೈಕಲ್ಲಿ
ಅದು ಗೊತ್ತಿಲ್ಲ, ಕೇಳಿ.
ಯಾವುದು ಸರಿ ಆಗ್ತಾ ಇಲ್ಲ.
ಅಧ್ಯಕ್ಷ.
ಇನ್ವಿಟೇಷನ್ ರೆಡಿ ಆಗಿಲ್ಲ. ಒಬ್ಬ ಉಪಮುಖ್ಯಮಂತ್ರಿ ಹೇಳ್ತಾರೆ ಎಲ್ಲರೂ ನೆಟ್ಟು ಬೊಲ್ಟು ಟೈಟ್ ಮಾಡ್ತೀವಿ ಅಂತ. ಅವರೆಲ್ಲ ತಪ್ಪಿಟ್ಕೊಂಡು ಸಾಧು ಕೋಕಿಲ ಯಾರು ಇನ್ವಿಟೇಷನ್ ಕಳಿಸ್ತಾರೆ? ಒಬ್ಬ ಹಿರಿಯ ನಿರ್ದೇಶಕರು ಹೇಳ್ತಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳ್ತಾರೆ.
ಈಗ ಅದನ್ನೆಲ್ಲ ಪರಾಮರ್ಶೆ ಮಾಡ್ಬೇಕಾಗತ್ತೆ ಮೀಟಿಂಗ್ ಮಾಡಿದ್ರೆ. ಈಗ ಮೀಟಿಂಗ್ ಮುಗಿದ್ಮೇಲೆ ಈಗ ಒಂದು ಮೀಟಿಂಗ್ ಆಗತ್ತೆ.
ಒಂದ್ ನಡಿಬೇಕಾದ್ರೆ ಮೀಟಿಂಗ್ ಮಾಡಿ ನೀವೆಲ್ಲ ಕೂತ್ಕೊಂಡು ಒಂದು ಮಾಡ್ಬೇಕಾದ್ರೆ
ಅದು ಮಾಡಿಲ್ಲ.
ನೀವು
ಅದು ಮಾಡಿಲ್ದಿದ್ರೆ ಎಡವಟ್ಟಾಗಿದೆ.
ನೀವು ಹೇಳಿದ್ದನ್ನ ಖಂಡಿತ ಒಪ್ಕೊಳ್ತೀವಿ.
ಇವಾಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.